ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, July ತಿಂಗಳಿರುವಂತಹ ಮಾಸ ಭವಿಷ್ಯದಲ್ಲಿ ನೋಡಿ, Vrushabha ರಾಶಿಯವರಿಗೆ 2025 ಏಪ್ರಿಲ್ ತಿಂಗಳಿಂದಲೂ ಸಹ ದೊಡ್ಡ ಮಟ್ಟದ ಲಾಭದ ವಾತಾವರಣಗಳಿಂದ ಕೂಡಿರುವಂತಹ ವರ್ಷವಾಗಿರುತ್ತೆ. ಈ ವರ್ಷ ಪೂರ Vrushabha ರಾಶಿಯವರಿಗೆ ಬಹಳ ಅನುಕೂಲಕರವಾದಂಥ ವಾತಾವರಣಗಳು ನಿಮಗೆ ತುಂಬ ಚೆನ್ನಾಗಿದೆ. ಇದರ ಜೊತೆಯಲ್ಲಿ ನಿಮಗೆ ಗುರುಬಲವಿದ್ದು, ಎಲ್ಲ ಗ್ರಹಗತಿಗಳ ಯೋಗ ಫಲವಿದ್ದು, ಜೊತೆಯಲ್ಲಿ ರಾಶಿಯ ಸ್ವಕ್ಷೇತ್ರಾಧಿಪತಿಯಾದಂತಹ Shukra Graha ಸ್ವಕ್ಷೇತ್ರಕ್ಕೆ ಪ್ರವೇಶದಿಂದ ಹಣಕಾಸಿನ ದೊಡ್ಡ ಮಟ್ಟದ ಲಾಭ Vrushabha ರಾಶಿಯವರಿಗೆ ಸಿಗುತ್ತೆ. ಯಾವ್ದಾದ್ರು ಸಾಲದ ಬಾಧೆಯಿಂದ ವಿಮುಕ್ತರಾಗುವಂತಹ ವಾತಾವರಣ, ಹಣಕಾಸಿನ ಹೂಡಿಕೆಯಲ್ಲಿ ಉತ್ತಮವಾದಂತಹ ಲಾಭ ಗಳಿಕೆಯ ವಾತಾವರಣ, ವ್ಯಾಪಾರ ಉದ್ಯೋಗದಲ್ಲಿ ಅತ್ಯಂತ ಪ್ರಗತಿಯನ್ನು ಕಾಣುವಂತಹ ವಾತಾವರಣ Vrushabha ರಾಶಿಯವರಿಗೆ ಹೇರಳವಾಗಿ ನಿಮಗೆ ಅನುಕೂಲವಾಗುತ್ತೆ. ಇದು July ತಿಂಗಳಲ್ಲಿ ಆರಂಭವಾಗುವಂತಹ ಈ ರೀತಿಯಾದಂತಹ ಒಂದು ಶುಭವಾದ ವಾತಾವರಣ ನಿಮಗೆ ಸುಮಾರು 48 ದಿನಗಳ ಕಾಲದ ಶುಭದ ವಾತಾವರಣಗಳು Vrushabha ರಾಶಿಯವರಿಗೆ ನಿಮಗೆ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಎಲ್ಲ ಗ್ರಹಗತಿಗಳ ಅನುಕೂಲಕರವಾಗಿರುವುದರಿಂದ ಮನೆಯಲ್ಲಿ ಶುಭ ಕಾರ್ಯಗಳಿಗೂ ಅನುಕೂಲ, ವ್ಯವಹಾರದಲ್ಲೂ ಅನುಕೂಲ, ಮಿತ್ರತ್ವದಲ್ಲೂ ಲಾಭದಾಯಕ, ಕುಟುಂಬದಲ್ಲಿ ಉತ್ತಮವಾದಂಥ ಸೌಖ್ಯದ ವಾತಾವರಣಗಳು ಖಂಡಿತವಾಗಿ Vrushabha ರಾಶಿಯವರಿಗೆ ಸಿಗುತ್ತೆ. Vrushabha ರಾಶಿಯ ಸ್ವಕ್ಷೇತ್ರಾಧಿಪತಿ ಬಂದು Shukra Grahaನೇ ಆಗಿರ್ತಾರೆ. Shukra Graha ಯೋಗವೇ ನಿಮಗೆ ಈ July ತಿಂಗಳು ನಿಮಗೆ ಆರಂಭವಾಗಿದೆ. ಆದ್ದರಿಂದ ಆದಷ್ಟು Shukra Grahana ಆರಾಧನೆ ಅಂತ ಅಂದಾಗ ನಿಮ್ಮ ರಾಶಿಯಾಧಿಪತಿ ಬಂದು Shukra ನೇ ಆಗಿರ್ತಾನೆ. ಪರಮೇಶ್ವರನ ಪೂಜೆಯನ್ನು ಹೆಚ್ಚಿನದಾಗಿ ಮಾಡಬೇಕು. ಹೆಣ್ಣು ದೇವರು ಅಂತ ಅಂದಾಗೆ ಮಹಾಲಕ್ಷ್ಮಿಗೆ ಹೋಗಿ ಒಂದು ಆರಾಧನೆ ಉಪಾಸನೆಗಳನ್ನು ಮಾಡಿ ಸ್ವಲ್ಪ ಮೊಸರನ್ನು ನೈವೇದ್ಯ ಮಾಡೋದ್ರಿಂದ ಇನ್ನೂ ಅನುಕೂಲಕರವಾದಂತಹ ವಾತಾವರಣ Vrushabha ರಾಶಿಯವರಿಗೆ ನಿರ್ಮಾಣವಾಗುತ್ತೆ. ನಮಸ್ಕಾರ.